ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ತೊಂಬತ್ತೈದರಷ್ಟು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಉಚಿತ ಹಾಸ್ಟೆಲ್, ಉಚಿತ ಫ್ರೀ ಶಾಲೆ ಆಡಳಿತ ಮಂಡಳಿಯಿಂದ ಬಂಪರ್ ಕೊಡುಗೆ. HUKKERI-ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿಯಿಂದ ಎಂಬತ್ತು ಲಕ್ಷ ಸ್ಕಾಲರ್ಶಿಪ್ ಮಕ್ಕಳಿಗೆ. ರವಿವಾರ ಇಪ್ಪತ್ತೈದರಂದು ಪರೀಕ್ಷೆ. ಹುಕ್ಕೇರಿ ತಾಲೂಕಿನ ಎಸ್ ಎಸ್ ಎಲ್ ಸಿ ಕಲಿಯುವ ಮಕ್ಕಳಿಗೆ ಇದೊಂದು ಸುವರ್ಣ ಅವಕಾಶ. ಹುಕ್ಕೇರಿಯ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಹುಕ್ಕೇರಿ ತಾಲೂಕಿನ ಎಸ್ ಎಸ್ ಎಲ್ ಸಿ ಕಲಿಯುವ ಮಕ್ಕಳಿಗೆ ರವಿವಾರ ದಿನಾಂಕ ಇಪ್ಪತ್ತೈದರಂದು ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಪರೀಕ್ಷೆ ಕೈಗೊಂಡಿದ್ದು, ತೊಂಬತ್ತೈದರಷ್ಟು ಅಂಕ ಪಡೆದ ಮಕ್ಕಳಿಗೆ ಉಚಿತ ಹಾಸ್ಟೆಲ್ ಹಾಗೂ ಉಚಿತ ಶಾಲೆ ಫ್ರೀ ಫ್ರೀ ಫ್ರೀ. ಹಾಗೂ ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿಯಿಂದ ಗ್ರಾಮೀಣ ಭಾಗದ ಬಡ ಮಕ್ಕಳಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಇಪ್ಪತ್ತೇಳು ಲಕ್ಷ ಐವತ್ತು ಸಾವಿರ ಸ್ಕಾಲರ್ಶಿಪ್ ವಿತರಿಸಿದ್ದು, ಪ್ರಸಕ್ತ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಶಾಲೆಯ ಆಡಳಿತ ಮಂಡಳಿಯಿಂದ ಎಂಬತ್ತು ಲಕ್ಷ ಸ್ಕಾಲರ್ಶಿಪ್ ನೀಡುವುದಾಗಿ ಇಂದು ಸುದ್ದಿಗೋಷ್ಠಿ. ಹುಕ್ಕೇರಿ ತಾಲೂಕಿನ ಗ್ರಾಮೀಣ ಭಾಗದ ಎಲ್ಲ ಶಾಲೆಯ ವಿದ್ಯಾರ್ಥಿಗಳು ರವಿವಾರ ದಿನಾಂಕ ಇಪ್ಪತ್ತೈದರಂದು ಜರುಗುವ ಪರೀಕ್ಷೆಯಲ್ಲಿ ಪಾಲ್ಗೊಂಡು ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆ ನೀಡುವ ಈ ಸುವರ್ಣಾವಕಾಶ ಪಡೆದುಕೊಳ್ಳುವಂತೆ ಮನವಿ. ಪ್ರಾಚಾರ್ಯ ಹೊಳೆಬಸಯ್ಯ ಸಂಕಣ್ಣವರ್ ಹಾಗೂ ಆಡಳಿತಾಧಿಕಾರಿ ಬಸವರಾಜ್ ಅಮ್ಮನಿಗಿ ಮಾತನಾಡಿದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri.
ನನ್ನ ಹೆಸರು ಮೇಘಾ ಈರಣ್ಣ ಕಡಲ್ಗಿ. ನಾನು ನನ್ನ ಹತ್ತನೇ ತರಗತಿಯ ಪರ್ಸೆಂಟೇಜನ್ನು ninety four point five six ಮಾಡಿದ್ದೇನೆ. ಆದ್ದರಿಂದ ಬಾಪೂಜಿ ಕಾಲೇಜಿನಲ್ಲಿ ನನಗೆ ಒಳ್ಳೆಯ ರೀತಿಯಲ್ಲಿ ಸ್ಕಾಲರ್ಶಿಪ್ ದೊರಕಿದೆ. ಮೊದಲನೇದಾಗಿ ನನಗೆ ಹಾಸ್ಟೆಲ್ ಫ್ರೀ ಮತ್ತು ಎಜುಕೇಷನು ಫ್ರೀಯಾಗಿ ಸಿಕ್ಕಿದೆ. ಇದೆ.
ನನ್ನ ಹೆಸರು ಪವನ್ ಮಾಧವ್ ಶಿಂದೆ. ನಾನು ಬಾಪೂಜಿ ಕಾಲೇಜಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಪಾಸ್ ಆಗಿದ್ದರಿಂದ ನನಗೆ ಫ್ರೀ ಹಾಸ್ಟೆಲ್ ಮತ್ತು ಫ್ರೀ ಕಾಲೇಜ್ ದೊರಕಿದೆ. ಇಲ್ಲಿ ಎಲ್ಲ ರೀತಿಯ ಶಿಕ್ಷಕರು ಮತ್ತು ಶಿಕ್ಷಕರಿಂದ ಮೌಲ್ಯಾಧಾರಿತ ಶಿಕ್ಷಣವನ್ನು ಪಡೆದಿದ್ದೇನೆ.
ಸನ್ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಬಾಪೂಜಿ ಶಿಕ್ಷಣ ಸಂಸ್ಥೆ ವತಿಯಿಂದ ಸುಮಾರು ಎಪ್ಪತ್ತೈದು ಲಕ್ಷ ಸ್ಕಾಲರ್ಶಿಪ್ಪನ್ನು ಪ್ರೊವೈಡ್ ಆಡಳಿತ ಮಂಡಳಿಯು ಪ್ರೊವೈಡ್ ಮಾಡಿತ್ತು. ಅದರ ಪರವಾಗಿ ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸುಮಾರು ನಲವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಪ್ಪತ್ತೇಳು ಲಕ್ಷದ ಐವತ್ತು ಸಾವಿರ ರೂಪಾಯಿ ಸ್ಕಾಲರ್ಶಿಪ್ಪನ್ನು ಪಡೆದುಕೊಂಡಿದ್ದು, ಅವರ ಒಂದು ಉತ್ತಮ ಭವಿಷ್ಯಕ್ಕಾಗಿ, ಅವರ ಒಂದು ಒಳ್ಳೆಯ ಶಿಕ್ಷಣಕ್ಕಾಗಿ ಬಾಪೂಜಿ ಶಿಕ್ಷಣ ಸಂಸ್ಥೆಯು ದಾರಿಯಾಗಿದೆ. ಅದೇ ರೀತಿಯಾಗಿ ಸಮಾಜದಲ್ಲಿ ನಮ್ಮ ಗ್ರಾಮೀಣ ಪ್ರದೇಶದ ಪ್ರತಿಭಾವಂತ ಹಾಗೂ ಬಡ ವಿದ್ಯಾರ್ಥಿಗಳ ಒಂದು ಉನ್ನತ ಶಿಕ್ಷಣಕ್ಕಾಗಿ ಹಾಗೂ ಅವರ ಒಂದು ವಿದ್ಯಾರ್ಥಿ ಜೀವನದ ಕಲ್ಯಾಣಕ್ಕೋಸ್ಕರವಾಗಿ ಈ ಸಲನೂ ಸಹಿತ ಬಾಪೂಜಿ ಶಿಕ್ಷಣ ಸಂಸ್ಥೆಯು ಸುಮಾರು ಎರಡು ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿನಲ್ಲಿ ಎಂಬತ್ತು ಲಕ್ಷ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿದೆ, ಈ ಒಂದು ಪ್ರೊವೈಡ್ ಮಾಡಿದೆ. ಈ ಎಂಬತ್ತು ಲಕ್ಷ ರೂಪಾಯಿ ಸ್ಕಾಲರ್ಶಿಪ್ಪನ್ನು ಈಗ ಸದ್ಯ ಇರ್ತಕ್ಕಂಥ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಒಂದು ಸುವರ್ಣ ಅವಕಾಶ ಬಾಪೂಜಿ ಶಿಕ್ಷಣ ಸಂಸ್ಥೆ ವತಿಯಿಂದ. ಏನು ಅಂದರೆ, ಈಗಿರ್ತಕ್ಕಂಥ ಎಸ್ ಎಸ್ ಎಲ್ ಸಿಯ ವಿದ್ಯಾರ್ಥಿಗಳು ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ರವಿವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಬಾಪೂಜಿ ಟ್ಯಾಲೆಂಟ್ ಸ್ಕಾಲರ್ಶಿಪ್ ಎಕ್ಸಾಮನ್ನು ಪ್ರೊವೈಡ್ ಮಾಡಿದ್ದಾರೆ. ಆ ಎಕ್ಸಾಮ್ನಲ್ಲಿ ಆ ಎಕ್ಸಾಮ್ಗೆ ಸುಮಾರು ನೈಂಟಿ ಫೈವ್ ಪರ್ಸೆಂಟೇಜನ್ನು ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಹಾಸ್ಟೆಲ್ ಹಾಗೂ ಶಿಕ್ಷಣ, ಆಹಾರವನ್ನು ನೀಡುವ ಒಂದು ಉದ್ದೇಶನ ಬಾಪೂಜಿ ಶಿಕ್ಷಣ ಸಂಸ್ಥೆ ಇಟ್ಕೊಂಡಿದೆ. ಇದೇ ರೀತಿಯಾಗಿ ನೈಂಟಿ ಅಬೋವ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಹಾಗೂ ಕಾಲೇಜ್ ಫೀಯಲ್ಲಿ ಫಿಫ್ಟಿ ಪರ್ಸೆಂಟ್ ಆಫನ್ನು ನೀಡಿ ಅವ್ರಿಗೂ ಸಹಿತ ಒಂದು ಶಿಕ್ಷಣದ ಸೌಲಭ್ಯವನ್ನು ನೀಡುವ ಒಂದು ನಿಟ್ಟಿನಲ್ಲಿ ಈ ಶಿಕ್ಷಣ ಸಂಸ್ಥೆ ಆಡಳಿತ ಮಂಡಳಿಯು ಒಂದು ಸಂಕಲ್ಪವನ್ನು ಮಾಡಿದೆ. ಅದರ ಜೊತೆಗೇ ಇನ್ನು ಏಯ್ಟಿ ಫೈವ್ ಅಬೋವ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಕಾಲೇಜನ್ನು ಯಾವುದು ಆರ್ಟ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಸೈನ್ಸ್ ಇರ್ಬೋದು, ಈ ಮೂರು ವಿಭಾಗಕ್ಕೆ ಉಚಿತವಾಗಿ ಪ್ರವೇಶವನ್ನು ಕಲ್ಪಿಸಿಕೊಟ್ಟಿದೆ. ಆದರೆ ಇಲ್ಲಿ ಲಿಮಿಟೆಡ್ ಸೀಟನ್ನು ಅಪ್ಲೈ ಮಾಡಿದೆ. ನೈಂಟಿ ಫೈವ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಸೈನ್ಸ್ ವಿದ್ಯಾರ್ಥಿಗಳಿಗೆ ಮೂವತ್ತು ಸೀಟ್ಗಳನ್ನು, ಅದೇ ರೀತಿಯಾಗಿ ಕಾಮರ್ಸ್ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಸೀಟ್ಗಳನ್ನು ಹಾಗೂ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ಇಪ್ಪತ್ತು ಸೀಟನ್ನು ಉಚಿತವಾಗಿ ನೀಡುವಂಥ, ಒಟ್ಟು ಎಪ್ಪತ್ತು ವಿದ್ಯಾರ್ಥಿಗಳಿಗೆ ನೀಡುವಂಥ ಒಂದು ಪ್ರಥಮ ಇದು ಪ್ರಥಮ ಒಂದು ಪ್ಲ್ಯಾನ್. ಆದರೆ ಅದ್ರ ಜೊತೆಗೆ ದ್ವಿತೀಯವಾಗಿ ಸುಮಾರು ಆರ್ಟ್ಸ್, ಕಾಮರ್ಸ್, ಸೈನ್ಸ್ ತಲಾ ಇಪ್ಪತ್ತಿಪ್ಪತ್ತು ಈ ರೀತಿಯಾಗಿ ಅರವತ್ತು ವಿದ್ಯಾರ್ಥಿಗಳಿಗೆ ಹಾಸ್ಟೆಲ್ ಹಾಗೂ ಮತ್ತು ಕಾಲೇಜ್ನಲ್ಲಿ ಫಿಫ್ಟಿ ಪರ್ಸೆಂಟ್ ಫೀಯನ್ನು ರಿಯಾಯಿತಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಇನ್ನು ನಲವತ್ತೈದು ವಿದ್ಯಾರ್ಥಿಗಳಿಗೆ ತಲಾ, ಅಂದರೆ ಆರ್ಟ್ಸ್ ಹದಿನೈದು, ಕಾಮರ್ಸ್, ಸೈನ್ಸ್ ಹದಿನೈದು ಹದಿನೈದು, ಈ ವಿದ್ಯಾರ್ಥಿಗಳಿಗೆ ನಲವತ್ತೈದು ವಿದ್ಯಾರ್ಥಿಗಳಿಗೆ ಉಚಿತ ಕಾಲೇಜ್ ಫೀಯನ್ನು ಫ್ರೀ ಕೊಡುವ ಒಂದು ನಿಟ್ಟಿನಲ್ಲಿ ನಮ್ಮ ಗ್ರಾಮೀಣ ಭಾಗದ ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಹಾಗೂ ರೈತರ ಮಕ್ಕಳಿಗೆ ಇದೊಂದು ಸುವರ್ಣ ಅವಕಾಶ ಇದ್ದು, ಇದರ ಒಂದು ಉಪಯೋಗನ ನನ್ನ ಹುಕ್ಕೇರಿ ತಾಲೂಕು ಹಾಗೂ ಹುಕ್ಕೇರಿ ತಾಲೂಕಿನ ಸುತ್ತಮುತ್ತಲಿನ ತಾಲೂಕಿನ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಇದರ ಸದುಪಯೋಗವನ್ನು ಪಡೆದುಕೊಂಡು ಅವರ ಜೀವನಕ್ಕೆ, ವಿದ್ಯಾರ್ಥಿ ಜೀವನಕ್ಕೆ ಒಂದು ಒಳ್ಳೆಯ ನಾಂದಿ ಆಗಬೇಕನ್ನುವಂಥ ಒಂದು ಕಾರಣಕ್ಕಾಗಿ ನಮ್ಮ ಬಾಪೂಜಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯವರು ಮಂಡಳಿಯವರಿಗೆ ಸ್ವತಃ ನಾವೇ ನಮ್ಮ ಶಿಕ್ಷಕ ವರ್ಗ ಹಾಗೂ ನಮ್ಮ ಎಲ್ಲ ಬಳಗವೂ ಕೂಡಿ ನಾವು ಒಂದು ವಿನಂತಿ ಮಾಡಿಕೊಂಡು ಈ ಒಂದು ಏಯ್ಟಿ ಲ್ಯಾಕ್ ಎಜ್ ಒಂದು ಸ್ಕಾಲರ್ಶಿಪ್ಪನ್ನು ಪ್ರೊವೈಡ್ ಮಾಡಿದ್ದೇವೆ. ಇದರ ಸದುಪಯೋಗನ ನಮ್ಮ ಸುತ್ತಮುತ್ತಲಿನ ವಿದ್ಯಾರ್ಥಿಗಳು ತೆಗೆದುಕೊಳ್ಳಬೇಕು ಅಂತ ಹೇಳ್ತಾ, ಇನ್ನು ಇದೇ ರೀತಿಯಾಗಿ ಈ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ, ಉನ್ನತ ಗುಣಮಟ್ಟದ ಶಿಕ್ಷಣಕ್ಕಾಗಿ ಹಾಗೂ ಇನ್ನೂ ಒಂದು ಅವರ ಒಂದು ಉನ್ನತ ಭವಿಷ್ಯಕ್ಕಾಗಿ ನಾವು ಪ್ರತಿ ಕಾಲೇಜಿನಲ್ಲಿ ಎಲ್ಲರೂ ಅಕಾಡೆಮಿಗಾಗಿ ಅಕಾಡೆಮಿಗೆ ಮತ್ತು ಇಂಟಿಗ್ರೇಟೆಡ್ಗೆ ಒಬ್ಬರೇ ಲೆಕ್ಚರ್ ಇದ್ದರೆ, ನಾವು ನಮ್ಮ ಒಂದು ಉತ್ತರ ಕರ್ನಾಟಕದಲ್ಲಿ ಒಂದು ವಿಶೇಷ ಒಂದು ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥ ಬಾಪೂಜಿ ಶಿಕ್ಷಣ ಸಂಸ್ಥೆ ಏನಪ್ಪಾ ಅಂದರೆ, ಇಂಟಿಗ್ರೇಟೆಡ್ ಸಲುವಾಗಿ ವಿಜ್ಡಮ್ ಅನ್ನುವಂತಕ್ಕಂಥ ಒಂದು ಸಂಸ್ಥೆ ಜೊತೆಗೆ ನಾವು ಟೈಅಪ್ ಆಗಿ, ವಿಜ್ಡಮ್ ಸಂಸ್ಥೆಯು ಸುಮಾರು ಒಂದು ಸಾವಿರದ ಎರಡುನೂರು ಯೂನಿವರ್ಸಿಟಿಗಳ ಜೊತೆಗೆ ನಲವತ್ತಾರು ದೇಶದಲ್ಲಿ ಟೈಅಪ್ ಆಗಿದ್ದು, ಆ ಸಂಸ್ಥೆಯನ್ನು ಸಹಿತ ನಾವಿಲ್ಲಿ ಕಲ್ಪಿಸಿಕೊಟ್ಟಿದ್ದೇವೆ. ಈ ಎಲ್ಲ ಸೌಲಭ್ಯಗಳನ್ನು ಅತಿ ಒಂದು ವಿಶೇಷ ಅಂದರೆ, ಬಾಪೂಜಿ ಶಿಕ್ಷಣ ಸಂಸ್ಥೆಯು ಗ್ರಾಮೀಣ ಪ್ರದೇಶದಲ್ಲಿ ಇರೋದ್ರಿಂದ ಆ ವಿದ್ಯಾರ್ಥಿಗಳಿಗೆ ಗ್ರಾಮೀಣದ ಒಂದು ಆ, ಸದುಪಯೋಗ ಸಿಕ್ಕು ಅವರ ಉನ್ನತ ಶಿಕ್ಷಣಕ್ಕಾಗಿ ಮತ್ತು ಅವರ ಒಂದು ನೌಕರಿಗಾಗಿ ಈ ಗ್ರಾಮೀಣದ ಒಂದು ಹತ್ತು ಮಾರ್ಕ್ಸ್ಗಳು ಅಥವಾ ಗ್ರಾಮೀಣ ರಿಯಾಯಿತಿ ದೊರಕುತ್ತದೆ. ಅದ್ರ ಜೊತೆಗೇನೆ ಅತಿ ವಿಶೇಷವಾದ ಏನಂದರೆ, ಶಿ ಸಂಸ್ಕಾರಯುತ ಶಿಕ್ಷಣವನ್ನು ನೀಡ್ತಕ್ಕಂಥ ನಮ್ಮ ಒಂದು ಏಕೈಕ ಸಂಸ್ಥೆ ಅನ್ನುವಂಥ ಒಂದು ಹೆಮ್ಮೆ ನನಗಿದೆ. ಆದ ಕಾರಣ ಈ ಸ್ಕಾಲರ್ಶಿಪ್ಪದ ಒಂದು ಸದುಪಯೋಗವನ್ನು ಪಡೆದುಕೊಂಡು ವಿದ್ಯಾರ್ಥಿಗಳ ಜೀವನಕ್ಕೆ ಒಂದು ಒಳ್ಳೆಯ ನಾಂದಿಯನ್ನು ಹಾಡಬೇಕನ್ನುವಂಥ ಒಂದು ಕಲ್ಪನೆಯಲ್ಲಿ ಈ ಸ್ಕಾಲರ್ಶಿಪ್ಪನ್ನು ಪ್ರೊವೈಡ್ ಮಾಡಿದ್ದೇವೆ. ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕೆಂದು ಎಲ್ಲ ವಿದ್ಯಾರ್ಥಿಗಳಲ್ಲಿ ನಾನು ಮನಪೂರ್ವಕವಾಗಿ ಬೇಡಿಕೊಳ್ತೇನೆ.
ಈಗ ಎಂಬತ್ತು ಲಕ್ಷ ಸ್ಕಾಲರ್ಶಿಪ್ ಬೆನಿಫಿಟ್ಸ ನಿಮ್ಮ ಶಾಲೆಯಲ್ಲಿ ಕಲಿತಕ್ಕಂಥ ಮಕ್ಕಳಿಗೂ ಅಥವಾ ಬೇರೆ ಎಲ್ಲಿ ಕಲಿತಕ್ಕ ಮಕ್ಕಳಿಗೂ?
ಹಾಂ ಸರ್. ಇಲ್ಲ ಸರ್, ಬೆಳಗಾವಿ ಜಿಲ್ಲೆ ಅಥವಾ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ವಿದ್ಯಾರ್ಥಿ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದರೆ, ಅದು ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಸಿ ಬಿ ಎಸ್ ಸಿ ಆಗಿರ್ಬೋದು, I C I C ಆಗಿರ್ಬೋದು ಅಥವಾ ಇಂಗ್ಲೀಷ್ ಮೀಡಿಯಮ್ನಲ್ಲಿ ಇರ್ಬೋದು, ಆ ವಿದ್ಯಾರ್ಥಿ ನಾವು ಇಡ್ತಕ್ಕಂಥ ಒಂದು ಎಕ್ಸಾಮ್ನಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಪಡೆದುಕೊಂಡ್ರೆ ಆತನಿಗೆ ಟೋಟಲ್ ಆಗಿ ವಸತಿ, ಆಹಾರ ಮತ್ತು ಶಿಕ್ಷಣವನ್ನು ಉಚಿತವಾಗಿ ನೀಡುವಂಥ ಒಂದು ವಿಚಾರನ ನಾವು ಇಟ್ಕೊಂಡಿದ್ದೇವೆ ಸರ್.
ನೀವು ಎಕ್ಸಾಮ್ ನಡೆಸ್ತೀರಿ?
ಹೌದು ಸರ್, ನಾವು ಬರುವ ರವಿವಾರ ದಿನ ಒಂದು ಎಸ್ ಎಸ್ ಎಲ್ ಸಿಯ ಸಿಲೆಬಸ್ ಆಧಾರವಾಗಿ ಮ್ಯಾಥ್ಸ್, ಸೈನ್ಸ್, ಇಂಗ್ಲೀಷ್ ಈ ಮೂರು ವಿಷಯಗಳ ಒಂದು ಆಧಾರವಾಗಿ ಮೆಂಟಲ್ ಅಬಿಲಿಟಿ ಅನ್ನೋ ಅಂತಕ್ಕಂಥ ಒಂದು ವಿಷಯದ ಬಗ್ಗೆ ಈ ಒಂದು ನಾಲ್ಕು ಕಾನ್ಸೆಪ್ಟನ್ನು ಆಧಾರವಾಗಿ ಇಟ್ಕೊಂಡು ಒಂದು ನೂರು ಮಾರ್ಕ್ಸದ ಒಂದು ಕ್ವಶನ್ ಪೇಪರನ್ನು ನಮ್ಮ ಆ, ಶಿಕ್ಷಕರ ತಂಡ ಈಗಾಗಲೇ ತಯಾರು ಮಾಡಿದೆ. ಆ ಒಂದು ನೂರು ಮಾರ್ಕ್ಸಿನ ಕ್ವಶನ್ ಪೇಪರ್ನಲ್ಲಿ ಅತಿ ವಿಶೇಷ ಅಂದರೆ ಪ್ರತಿಯೊಂದು ಟಿಕ್ ಹಾಕಿ ಮಲ್ಟಿಪಲ್ ಚಾಯ್ಸ್ ಅಂತ ಒಂದು ಆನ್ಸರನ್ನು ಸಹಿತ ಇದೆ. ಈ ಒಂದು ವಿಶೇಷ ಕ್ವಶನ್ ಪೇಪರ್ ಏನಪ್ಪಾ ಅಂದರೆ, ಈ ಒಂದು ಕ್ವಶನ್ ಪೇಪರ್ನಲ್ಲಿ ಸುಮಾರು ಹತ್ತು ಹದಿನೈದು ಮಾರ್ಕ್ಸಕ್ಕೂ ಹೆಚ್ಚು ಆ್ಯನ್ಯುವಲ್ ಪರೀಕ್ಷೆಯಲ್ಲಿ ಬೀಳ್ತಕ್ಕಂಥ ಒಂದು ಅತಿ ವಿಶೇಷವಾದ ಎಕ್ಸ್ಪರ್ಟ್ ಲೆಕ್ಚರ್ಸ್ ಕಡೆಯಿಂದ ಈ ಕ್ವಶನ್ ಪೇಪರನ್ನು ನಾವು ತೆಗೆಸಿದ್ದೇವೆ ಸರ್. ಇದರಿಂದ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ವಾರ್ಷಿಕ ಪರೀಕ್ಷೆಯಲ್ಲಿ ಸಹಿತ ಒಂದು ಒಳ್ಳೆಯ ಆ, ಇದು ಹೆಲ್ಪ್ ಆಗುತ್ತೆ.
ಈ ಪರೀಕ್ಷೆಗಳನ್ನ ಎಲ್ಲೆಲ್ಲಿ ನಡೆಸೋರಿದ್ದೀರಿ?
ಈಗ ಪ್ರಪ್ರಥಮವಾಗಿ ದಿನಾಂಕ ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ರವಿವಾರ ದಿನ ನಮ್ಮ ಒಂದು ಹುಕ್ಕೇರಿ ತಾಲೂಕು ಹಾಗೂ ಸುತ್ತಮುತ್ತಲಿನ ವಿದ್ಯಾರ್ಥಿಗಳಿಗಾಗಿ ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ನಡೆಸ್ತಾ ಇದ್ದೇವೆ ಸರ್. ಬರು ದಿನಮಾನದಲ್ಲಿ ಆಯಾ ತಾಲೂಕುಗಳಲ್ಲಿ ಇಡುವಂಥ ಒಂದು ವಿಚಾರನ ಈಗಾಗಲೇ ನಾವು ನಮ್ಮ ಆಡಳಿತ ಮಂಡಳಿಯವರು ನಡೆಸಿದ್ದೇವೆ. ಈಗ ಮೊದಲ ಮೊದಲನೇದಾಗಿ ಇಪ್ಪತ್ತೈದನೇ ತಾರೀಕಿಲ್ಲಿ ಎಕ್ಸಾಮ್ ನಡೆಸಿದ ನಂತರ ಮುಂದೆ ಯಾವ ತಾಲೂಕಿನಲ್ಲಿ ಮಾಡಬೇಕು ಏನು ಅನ್ನೋದ್ರ ಬಗ್ಗೆ ವಿಚಾರ ಇಟ್ಕೊಂಡಿದ್ದೇವೆ. ಒಂದ್ ವೇಳೆ ಹಾಗೇನಾದರೂ ಮಾಡೋದಾದರೆ ಒಂದು ಮೂಡಲಗಿ ವಲಯ, ಗೋಕಾಕ್ ವಲಯ ಮತ್ತು ರಾಯಬಾಗ್, ಚಿಕ್ಕೋಡಿ ಈ ನಾಲ್ಕು ವಲಯಗಳಲ್ಲಿ ನಡೆಸಬೇಕು ಅನ್ನುವಂಥ ಒಂದು ವಿಚಾರನ ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಆದರೆ ಬರೋ ದಿನಮಾನದಲ್ಲಿ ಇಪ್ಪತ್ತೈದನೇ ತಾರೀಕು ಎಕ್ಸಾಮ್ ಮುಗಿದ ನಂತರ ಮುಂದಿನ ವಿಚಾರಣೆಯನ್ನು ನಾವು ನಿಮಗೆ ಘೋಷಣೆ ಮಾಡ್ತೇವೆ ಸರ್.
ನಾನು ಶ್ರೀ ಬಾಪೂಜಿ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಾಚಾರ್ಯರಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ನನ್ನ ಹೆಸರು ಡಾಕ್ಟರ್ ಹೊಳಿಬಸಯ್ಯ ಸಂಕಣ್ಣವರಂತ. ನಾವು ಈ ವರ್ಷ ಎಸ್ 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 ಎಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಎಂಬತ್ತು ಲಕ್ಷ ರೂಪಾಯಿಯ ಸ್ಕಾಲರ್ಶಿಪ್ ಎಕ್ಸಾಮನ್ನು ಎಕ್ಸಾಮನ್ನು ಈ ಇದೇ ದಿನಾಂಕ ರವಿವಾರ ಇಪ್ಪತ್ತೈದರಂದು ನಡೆಸ್ತಾ ಇದ್ದೇವೆ. ಈ ಎಂಬತ್ತು ಲಕ್ಷ ಸ್ಕಾಲರ್ಶಿಪ್ಪನ್ನು ವಿಶೇಷವಾಗಿ ಎಸ್ ಎಸ್ ಎಲ್ ಸಿ ವಾರ್ಷಿಕ ಪರೀಕ್ಷೆಯಲ್ಲಿ ತೊಂಬತ್ತೈದಕ್ಕಿಂತ ಹೆಚ್ಚಿಗೆ ಅಂಕವನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಸೈನ್ಸ್ ಮೂವತ್ತು, ಆರ್ಟ್ಸ್ ಮೂವತ್ತು, ಕಾಮರ್ಸ್ ಮೂವತ್ತು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಏ, ಅವರಿಗೆ ಕಾಲೇಜ್ ಫೀ ಮತ್ತು ಹಾಸ್ಟೆಲ್ ಫೀಯಲ್ಲಿ ಉಚಿತವಾಗಿ ಶಿಕ್ಷಣವನ್ನು ಒದಗಿಸಿಕೊಡಬೇಕಂತ ಮಾಡಿದ್ದೇವೆ. ಅದೇ ತೆರನಾಗಿ ವಾರ್ಷಿಕ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತ ತೊಂಬತ್ತರಿಂದ ತೊಂಬತ್ತೈದು ಅಂಕಗಳನ್ನು ಗಳಿಸಿದಂತಹ ವಿದ್ಯಾರ್ಥಿಗಳಿಗೆ ಫಿಫ್ಟಿ ಪರ್ಸೆಂಟ್ ರಿಯಾಯಿತಿಯನ್ನು ಆರ್ಟ್ಸ್, ಸೈನ್ಸ್ ಮತ್ತು ಕಾಮರ್ಸ್ನಲ್ಲಿ ತಲಾ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ನಾವು ಕೊಡಬೇಕೆಂದು ನಿರ್ಧಾರ ಮಾಡಿದ್ದೇವೆ. ಅದೇ ತೆರನಾಗಿ ಎಂಬತ್ತೈದರಿಂದ ಎಂಬತ್ತೊಂಬತ್ತು ಅಂಕವನ್ನು ಪಡೆದಂತಹ ವಿದ್ಯಾರ್ಥಿಗಳಿಗೆ ಓನ್ಲಿ ಕಾಲೇಜ್ ಫೀಯನ್ನು ಮಾ ಫೀಯನ್ನು ರಿಯಾಯಿತಿ ಕೊ ಮಾಡಿದ್ದೇವೆ. ಈ ಒಂದು ಸುವರ್ಣಾವಕಾಶವನ್ನು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಇರುವ ಮಕ್ಕಳಿಗೆ ಇದು ಒ- ಒದಗಿಸಿಕೊಡಬೇಕೆಂದು ನಮ್ಮ ಆಡಳಿತ ಮಂಡಳಿಯವರು ಈ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಈ ಒಂದು ಸುವರ್ಣಾವಕಾಶವನ್ನು ನಮ್ಮ ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಂಡು ತಮಗೂ, ತಮ್ಮ ಮನೆತನಕ್ಕೂ ಹಾಗೂ ನಮ್ಮ ಕಾಲೇಜಿಗೂ ಒಂದು ಒಳ್ಳೆಯ ಕೀರ್ತಿಯನ್ನು ತಂದು ಕೊಡಬೇಕೆಂದು ತಮ್ಮ ಮೂಲಕ ನಾನು ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು.